Shivamoggaದಲ್ಲಿ ಮನೆಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ನಡೆದಿದೆ. ರಾಜ್ಯದ ಗೃಹ ಮಂತ್ರಿ ಜಿ ಪರಮೇಶ್ವರ್ ಆದೇಶದ ಮೇರೆಗೆ ಶಿವಮೊಗ್ಗದ ರಾಮಣ್ಣ ಶೆಟ್ಟಿ ಪಾರ್ಕ್ನಲ್ಲಿ ಕಾರ್ಯಕ್ರಮ ನಡೆದಿದ್ದು, ಶಿವಮೊಗ್ಗ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಸಾರ್ವಜನಿಕರಿಗೆ ಕೆಲವು ಸಲಹೆ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣ ತಡೆಗಟ್ಟುವ ಉದ್ದೇಶದಿಂದ ಮನೆ ಮನೆ ಪೊಲೀಸ್ ಎಂಬ ಜನಸ್ನೇಹಿ ಕಾರ್ಯಕ್ರಮದೊಂದಿಗೆ ನಿಮ್ಮನ್ನ ಸಂಪರ್ಕ ಮಾಡಲಿದ್ದೇವೆ ಎಂದು ಕಾರ್ಯಕ್ರಮದಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಹೇಳಿದ್ರು. ನಂತರ ಕೆಲವು ಸಾರ್ವಜನಿಕರಿಗೆ ಪೊಲೀಸ್ ಅಂದ್ರೆ ಭಯವಿದೆ, ಆ ಭಯ ಬೇಡ, ನಾವು ಎಲ್ಲರಂತೆ ಮನುಷ್ಯರೇ ಎಂದು ಮಾತನಾಡಿದ್ರು. ಸಿನಿಮಾ ನೋಡಿ ಇತರರ ಮಾತುಗಳು ಹಾಗೂ ಬೇರೆಯವರ ಪ್ರಭಾವದಿಂದ ನಕಾರಾತ್ಮಕ ಚಿಂತನೆಗಳು ಬಂದಿದೆ, ಅವುಗಳನ್ನ ಹೋಗಲಾಡಿಸಲು ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಮಾತನಾಡಿದ್ರು. ಸುಮಾರು ನೂರಕ್ಕೂ ಅಧಿಕ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಮಾನ್ಯ ನ್ಯಾಯಾಧೀಶರಾದ ಮಂಜುನಾಥ್ ನಾಯಕ್ ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಯಾರ್ಯಾರು ಇರ್ತೀರಿ ಮನೇಲಿ? ಆ ಇದು ಅಂಟ್ಸಣ ಎಲ್ಲಿ? ಇಲ್ಲಿ ಅಂಟ್ಸಾ? ತೊಂದ್ರೆ ಇಲ್ವಾ? ಯಾರ್ಯಾರು ಇರ್ತೀರಿ ಮನೇಲಿ? ಒಳಗ್ ಬರ್ಬೋದಾ? ಇಲ್ಲೇನಾದ್ರು ಸಮಸ್ಯೆ ಇದೆಯಾ? ಏನ್ ಸಮಸ್ಯೆ ಇಲ್ಲ, ಸುಖವಾಗಿದ್ದೀರಿ. ಸರಿ, ಗುಡ್. ಚೆನ್ನಾಗಿ ಓದ್ತೀಯಾ? ಎಷ್ಟನೇ ನೀಟಾಗಿ ಓದ್ಕೋಬೇಕು, ಸರಿನಾ? ಓದಿ ಒಳ್ಳೆ ದೊಡ್ಡ ಕೆಲಸಕ್ಕೆ ಹೋಗು. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ಸಾಕು, ಆಯ್ತಾ? ಗಾಡಿ ಏನಾದ್ರು ಓಡಿಸ್ತೀಯಾ? ಗಾಡಿ ಏನು ಓಡಿಸಲ್ಲ. ಹಾ, ಎತ್ತಾಗ ಬರುತ್ತೆ. ಹೌದೇ? ಕೊಡಲ್ಲ. ಈಗಲೇ ಓಡಿಸ್ಬಾರ್ದು. ಹದಿನೆಂಟು ವರ್ಷ ತುಂಬೋರ್ಗು ಗಾಡಿ ಕೇಳಬಾರ್ದು ನೀನು, ಆಯ್ತಾ? ಹ್ಮ್ ಚೆನ್ನಾಗಿ ಓದ್ಕೊ. ಬರಲಾ? ಯಾರು ಇರ್ತೀರಿ ಮನೇಲಿ? ಆ ಇದು ಅಂಟ್ಸೋಣ. ಇರ್ಲಿ.